Hello friends, welcome to Geetha ಸಂಸಾರ ಸಂತೆ. ನಿಮಗೆ ಎಷ್ಟೇ ವರುಷಗಳಿಂದ ಬಂಗಿರಲಿ, ಎಷ್ಟೇ ಬಂಗು ಹಳೆಯದಾಗಿದ್ರೂ ಕೂಡ ಈ ಮನೆಮದ್ದನ್ನು ಮಾಡಿ ಎಷ್ಟು ಬೇಗ ಕಡಿಮೆ ಆಗುತ್ತೆ. ನನಗೂ ಕೂಡ ತುಂಬಾ ಬಂಗಾಗಿತ್ತು, ಅದನ್ನು ನಾನು ಆರಾಮಾಗಿ ಕಡಿಮೆ ಮಾಡಿಕೊಂಡೆ, ಅದು ಈ ಸೀಕ್ರೆಟ್ ಪದಾರ್ಥವನ್ನು ಬಳಸಿ. ಫ್ರೆಂಡ್ಸ್ ಬನ್ನಿ, ಹಾಗಾದರೆ ಆ ಮನೆಮದ್ದು ಯಾವುದು ಅಂತ ಹೇಳ್ತೀನಿ. ಮತ್ತು ಇದರಲ್ಲಿ ಎರಡು ಸ್ಟೆಪ್ ಇದೆ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮೊದಲು ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಎಂಡಲ್ಲಿ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ. ಇವಾಗ ನೋಡಿ, ಈ ಮನೆಮದ್ದು ಮಾಡಲಿಕ್ಕೆ ಬೇಕಾದಂಥ ಪದಾರ್ಥಗಳು ಅಂದರೆ ಫಸ್ಟು ನಾನು ಆಲೂಗಡ್ಡೆ ತೊಗೊಂಡಿದ್ದೀನಿ. ಆಲೂಗಡ್ಡೆನ ಮಾತ್ರ ತುಂಬ ಚೆನ್ನಾಗಿ ನೀವು ನೀರಲ್ಲಿ ತೊಳ್ಕೊಬೇಕು. ನೆಕ್ಸ್ಟ್ ಒಂದು ಸೌತೆಕಾಯಿನೂ ಕೂಡ ತೊಗೊಂಡಿದ್ದೀನಿ. ಇವಾಗ ಆಲೂಗಡ್ಡೆನ ನಾನು ಚೆನ್ನಾಗಿ ನೀರಿನಲ್ಲಿ ತೊಳೆದಿದ್ದೀನಿ. ನೋಡಿ, ಅದು ಸ್ವಲ್ಪ ಅಲ್ಲಿ ಒಂದು ಸ್ವಲ್ಪ ಡಾಟ್ ಆಗಿದೆ, ಅದರಲ್ಲಿ ಮಣ್ಣು ಕೂತಿರುತ್ತೆ. ಅದನ್ನು ಕೂಡ ನಾನು ಲೈಟಾಗಿ ಸಿಪ್ಪೆ ತೆಗೆದಿದ್ದೀನಿ. ನೋಡಿ, ನಿಮ್ಗೆ ಗೊತ್ತಾಗ್ತಾ ಇದೆಯಲ್ವಾ? ಅಂದರೆ ಆಲೂಗಡ್ಡೆ ಸಿಪ್ಪೆ ಇರಬೇಕು, ಬಟ್ ಎಲ್ಲಾದರೂ ಡಾಟ್ ಇದ್ದರೆ, ಚುಕ್ಕಿ ಇದ್ದರೆ ಅದನ್ನು ಸಿಪ್ಪೆನೇ ತೆಗೆದುಬಿಡಿ. ಆಲೂಗಡ್ಡೆ ಸಿಪ್ಪೆಲೇ ತುಂಬಾ ಆಯುರ್ವೇದಿಕ್ ಗುಣ ಇರುತ್ತೆ, ಹಾಗಾಗಿ ಸ್ವಲ್ಪ ಸಿಪ್ಪೆನೂ ಬಿಟ್ಟಿದ್ದೀನಿ. ಇವಾಗ ಆಲೂಗಡ್ಡೆನ ನಾವು ಚೆನ್ನಾಗಿ ತುರ್ಕೊಳ್ಳೋಣ.
ಆಲೂಗಡ್ಡೆ ಜ್ಯೂಸ್ನಲ್ಲಿ
ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬಾ ಇದೆ, ಹಾಗಾಗಿ ಯಾವುದೇ ರೀತಿಯ ಪಿಗ್ಮೆಂಟೇಷನ್ ಆಗಿದ್ದರೆ, ಯಾವುದೇ ರೀತಿಯ ಡಾರ್ಕ್ ಸ್ಪಾಟ್ಸ್ಗಳಾಗಿದ್ದರೂ ಅದನ್ನು ಫೇಡ್ ಮಾಡುವಂಥ ಗುಣವನ್ನು ಹೊಂದಿದೆ. ಆಲೂಗಡ್ಡೆಯಲ್ಲಿ ವಿಟಮಿನ್ ಸಿ ಅಂಶ ಇದೆ. ಇದು ನಮ್ಮ ಸ್ಕಿನ್ನಲ್ಲಿ ಕೊಲಾಜನ್ ಪ್ರೊಡಕ್ಷನ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ನಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಿದ್ದರೂ ಅದನ್ನು ಸರಿ ಮಾಡಲಿಕ್ಕೆ ಆಲೂಗಡ್ಡೆ ಒಳ್ಳೆಯದು. ಅದ್ರ ಜೊತೆಗೆ ಜಿಂಕ್ ಅಂಶದಿಂದಾಗಿ ಯಾವುದೇ ರೀತಿಯ ಸ್ಕಿನ್ನಲ್ಲಿ ಡ್ಯಾಮೇಜ್ ಆಗಿದ್ದರೂ, ಅಂದರೆ ಸ್ಕಿನ್ನಲ್ಲಿರುವಂಥ ಟಿಶ್ಯೂಗಳ ಡ್ಯಾಮೇಜ್ ಆಗಿದ್ದರೂ ಅದನ್ನು ಸರಿ ಆಲೂಗಡ್ಡೆ ತುರ್ಕೊಂಡಿದ್ದಾಯಿತು.
ಇದರಲ್ಲಿರುವಂಥ ಮಾಡುತ್ತೆ.
ನೆಕ್ಸ್ಟ್ ಸೌತೆಕಾಯಿನ ತುರ್ಕೊಳ್ಳೋಣ.
ಈ ಸೌತೆಕಾಯಿಯಲ್ಲಿ
ವಿಟಮಿನ್ ಸಿ ಅಂಶ ಇದೆ, ಹಾಗಾಗಿ ಇದು ನಮ್ಮ ಸ್ಕಿನ್ನನ್ನು ಬ್ರೈಟನ್ ಮಾಡುತ್ತೆ. ಜೊತೆಗೆ ನಮ್ಮ ಸ್ಕಿನ್ನಲ್ಲಿರುವ ಯಾವುದೇ ರೀತಿಯ ಪಿಗ್ಮೆಂಟೇಷನ್ ಇದ್ದರೂ ಕೂಡ ಅದನ್ನು ಲೈಟ್ ಮಾಡುವಂಥ ಗುಣವನ್ನು ಹೊಂದಿದೆ.
ಡಾರ್ಕ್
ಸ್ಪಾಟ್ಸ್ಗಳಿದ್ದರೆ, ಬ್ಲೆಮಿಷಸ್ ಇದ್ದರೆ, ಯಾವುದೇ ರೀತಿಯ ಹಳೆಯ ಮಾರ್ಕ್ ಇದ್ದರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ ಈ ಸೌತೆಕಾಯಿ. ಇವಾಗ ನಾವು ಆಲೂಗಡ್ಡೆಯಿಂದ ಸ್ವಲ್ಪ ರಸವನ್ನು ತಗೊಳ್ಳೋಣ. ನೋಡಿ, ಈ ಥರ ತುರಿದಿಟ್ಕೊಂಡಿದ್ದೀವಲ್ಲ, ಅದನ್ನು ಸ್ಕ್ಯೂಸ್ ಮಾಡಿದರೆ ಸಾಕು, ಚೆನ್ನಾಗಿರೋ ರಸ ಸಿಗತ್ತೆ. ನೀವು ಬೇಕಾದರೆ ಫಿಲ್ಟರಿಂದನೂ ಕೂಡ ರಸ ತಕ್ಕೊಳ್ಬೋದು, ಆದರೆ ಕೈಯಿಂದ ನಾವು ಈ ಥರ ಚೆನ್ನಾಗಿ ಹಿಂಡಿದರೆ ಒಳ್ಳೆ ರಸ ನಮಗೆ ಸಿಗತ್ತೆ. ಈ ರೀತಿ ನಾವು ಸೌತೆಕಾಯಿ ರಸನೂ ತಕ್ಕೊಳ್ಳೋಣ. ಎರಡನ್ನೂ ಒಂದೇ ಬೌಲಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇಲ್ಲಿ ನಾವು ಸೇರಿಸಿದಂಥ ಎರಡೂ ಪದಾರ್ಥಗಳ ರಸ ಪಿಗ್ಮೆಂಟೇಷನ್ಗೆ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಇವಾಗ ಉಳಿದಂಥ ಈ ಸಿಪ್ಪೆ ಇರತ್ತಲ್ಲ ತುರಿದಿರೋದು, ಅದನ್ನು ವೇಸ್ಟ್ ಮಾಡೋದು ಬೇಡ. ಇದನ್ನು ನೀವು ಯಾವ್ದಾದ್ರು ಪಲ್ಯಗೆ ಬೇಕಾದರೆ ಸೇರಿಸ್ಕೊಳ್ಬೋದು, ಇಲ್ಲ ನೀವು ತಾಲಿಪಟ್ಟು ಅಥವಾ ರೊಟ್ಟಿ ಮಾಡಲಿಕ್ಕೆ ಕೂಡ ಇದನ್ನು ಉಪಯೋಗಿಸ್ಬೋದು. ನೋಡಿ, ನೆಕ್ಸ್ಟ್ ನಾವು ಇದನ್ನು ಸ್ವಲ್ಪ ನೀಟಾಗಿ ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೋಡಿ, ಯಾಕಂದರೆ ಸ್ವಲ್ಪ ಸ್ವಲ್ಪ ಏನಾದರೂ ಅದರಲ್ಲಿ ತರಿ ಉಳಿದಿದ್ರು ಕೂಡ ಅದು ನೀಟಾಗಿ ನಮಗೆ ಸಿಗತ್ತೆ. ಹಾಗಾಗಿ ಇವಾಗ ನಮಗೆ ಆಲೂಗಡ್ಡೆ ಮತ್ತು ಸೌತೆಕಾಯಿಂದ ಸೂಪರಾಗಿರುವ ರಸ ಸಿಕ್ತಲ್ವ. ಈ ಜ್ಯೂಸನ್ನು ನಾವೇನು ಮಾಡೋಣ, ಫ್ರಿಜ್ಜಲ್ಲಿ ಇಡಬೇಕು. ಹಾಗಾಗಿ ನೋಡಿ, ಈ ಥರ ಟ್ರೇಗೆ ನೀಟಾಗಿ ನಾವು ಹಾಕೊಳ್ಳೋಣ. ಐಸ್ ಕ್ಯೂಬ್ ಮಾಡುವಂಥ ಟ್ರೇಗೆ ಹಾಕ್ಕೊಂಡ್ರೆ ಆಯಿತು. ನೋಡಿ, ನೀವು ಒಂದು ಸಲ ಈ ಕ್ಯೂಬ್ಸ್ಗಳನ್ನು ಮಾಡಿಟ್ಕೊಂಡ್ರೆ ತಿಂಗಳ ಇಡೀ ಆರಾಮಾಗಿ ಯೂಸ್ ಮಾಡ್ಬೋದು. ನೋಡಿ, ಇದನ್ನು ಇವಾಗ ಸ್ವಲ್ಪ ನಾವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕ್ಯೂಬ್ಸಾಗಿ ತಯಾರಿ ಮಾಡ್ಕೊಳ್ಳೋಣ. ನೋಡಿ, ಆರಾಮಾಗಿ ಒಂದೆರಡು ಗಂಟೆಲೇ ಆರಾಮಾಗಿ ಕ್ಯೂಬ್ಸ್ ರೆಡಿ ಆಗುತ್ತೆ. ನೀವು ಬೇಕಾದ್ರೆ ಹಿಂದಿನ ದಿವಸ ರಾತ್ರಿ ಬೇಕಾದರೆ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಆರಾಮಾಗಿ ಯೂಸ್ ಮಾಡಲಿಕ್ಕೆ ಬರುತ್ತೆ. ಒಂದು ವೇಳೆ ಫ್ರಿಜ್ ಇಲ್ಲ ಅಂತಂದರೆ ತುಂಬ ಜನ ಕಮೆಂಟ್ಸಲ್ಲಿ ಹೇಳ್ತೀರಾ ನಮ್ಮ ಮನೇಲಿ ಫ್ರಿಡ್ಜ್ ಇಲ್ಲ ಅಂತ ಹೇಳಿ, ಅಂಥವರು ಬರೀ ರಸವನ್ನು ಕೂಡ ನಿಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡ್ಕೊಳ್ಬೋದು.
ಒಂದೇ
ಒಂದು ವೇಳೆ ಫ್ರಿಜ್ ಇದ್ದರೆ ಆರಾಮಾಗಿ ಈ ರೀತಿ ಕ್ಯೂಬ್ಸನ್ನು ಮಾಡಿಟ್ಕೊಳ್ಳಿ. ಈಗ ಈ ಕ್ಯೂಬ್ಸನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ತೀನಿ ನೋಡಿ. ಒಂದು ಕರ್ಚೀಪನ್ನು ತೊಗೊಳ್ಳಿ, ಯಾವ್ದಾದ್ರು ವೈಟ್ ಕ್ಲಾತ್ ಕ್ಲೀನಾಗಿರಬೇಕು, ಅದನ್ನು ತೊಗೊಂಡು ಈ ರೀತಿ ನೋಡಿ ಇದರಲ್ಲಿಟ್ಟು ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ನಮ್ಗೆ ಹಿಡ್ಕೊಳ್ಲಿಕ್ಕೂ ಚೆನ್ನಾಗಿ ಅನಿಸುತ್ತೆ, ನಮ್ಮ ಕೈ ಐಸ್ ಅನಿಸೋದಿಲ್ಲ.
ಈ
ಐಸ್ ಕ್ಯೂಬನ್ನು ನಮ್ಮ ಮುಖಕ್ಕೆ ರಬ್ ಮಾಡಬೇಕು. ಸ್ವಲ್ಪ ಮುಖವನ್ನು ನೀವು ಚೆನ್ನಾಗಿ ವಾಶ್ ಮಾಡ್ಕೊಂಡು ಬರಬೇಕು. ವಾಶ್ ಮಾಡ್ಕೊಂಡು ಬಂದಮೇಲೆ ನೋಡಿ, ಈ ಕ್ಯೂಬಿಂದ ನಮ್ಮ ಮುಖವನ್ನು ನೀಟಾಗಿ ರಬ್ ಮಾಡಬೇಕು. ತುಂಬ ಡೀಪಾಗಿ ರಬ್ ಮಾಡಬೇಡಿ, ಲೈಟಾಗಿ ಮಸಾಜ್ ಮಾಡ್ತೀವಲ್ಲ ಆ ಥರ ರಬ್ ಮಾಡಿ ಸಾಕು. ನೋಡಿ, ಇದು ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಆಲೂಗಡ್ಡೆ ರಸ ಇದೆ, ಸೌತೆಕಾಯಿ ರಸ ಇದೆ. ಇವೆಲ್ಲವೂ ನಮ್ಮ ಮುಖದಲ್ಲಿ ಆಗಿರುವಂತಹ ಪಿಗ್ಮೆಂಟೇಷನನ್ನು ಕಡಿಮೆ ಮಾಡಲಿಕ್ಕೆ, ಪಿಗ್ಮೆಂಟೇಷನ್ನ ಲೈಟ್ ಮಾಡಲಿಕ್ಕೆ, ಫೇಡ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ನೋಡಿ. ಅದಲ್ಲದೆ ನಮ್ಮ ಮುಖದಲ್ಲಿ ಡೀಪಾಗಿ ಯಾವುದೇ ರೀತಿಯ ಓಪನ್ ಪೋರ್ಸ್ ಆಗಿದ್ರೂ ಕೂಡ, ಅದರಲ್ಲಿ ಕೊಳೆ ಕೂತಿದ್ರೂ ಕೂಡ ರಿಮೂವ್ ಆಗಲಿಕ್ಕೂ ಕೂಡ ಒಳ್ಳೆಯದು. ಡೆಡ್ ಸ್ಕಿನ್ ಇದ್ರೂ ಕೂಡ ಅದು ರಿಮೂವ್ ಆಗುತ್ತೆ. ನೀವು ಈ ರೀತಿ ಒನ್ ಟು ಟೂ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಿ. ನೆಕ್ಸ್ಟ್ ಸ್ಟೆಪ್ ಯಾವುದು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ನಾನು ಒಂದು ಬೌಲಿಗೆ ಒಂದು ಸ್ಪೂನ್ ಆಗುವಷ್ಟು ಮೊಸರನ್ನು ತಗೊಳ್ತಾ ಇದ್ದೀನಿ ನೋಡಿ. ಮೊಸರು ಕೂಡ ನಮ್ಮ ಸ್ಕಿನ್ನನ್ನು ಬ್ಲೀಚಿಂಗ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ನೆಕ್ಸ್ಟು ಲಿಂಬೆಹಣ್ಣನ್ನು ತೊಗೊತಾ ಇದ್ದೀನಿ.
ನಿಂಬೆಹಣ್ಣು
ನಮ್ಮ ಪಿಗ್ಮೆಂಟೇಷನನ್ನು ಫೇಡ್ ಮಾಡಲಿಕ್ಕೆ, ಅದನ್ನು ಲೈಟ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಲಿಂಬೆಹಣ್ಣು ತುಂಬ ಜನಕ್ಕೆ ಆಗಿ ಬರಲಿಲ್ಲ, ಇಲ್ಲ ಸೆನ್ಸಿಟಿವ್ ಸ್ಕಿನ್ ಇದೆ ಅಂತ ಅಂದರೆ ಅವರು ಟೊಮೊಟೊ ಹಣ್ಣಿನ ರಸವನ್ನು ತಗೊಳ್ಳಿ. ಲಿಂಬೆಹಣ್ಣು ನಿಮ್ಮ ಸ್ಕಿನ್ನಿಗೆ ಆದರೆ ಮಾತ್ರ ತುಂಬಾ ಒಳ್ಳೆಯದು. ಒಳ್ಳೆ ಬೇಗ ನೀವು ಒಳ್ಳೆ ರಿಸಲ್ಟನ್ನು ಪಡೀಲಿಕ್ಕೆ ಲಿಂಬೆಹಣ್ಣಿನ ರಸ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ನೋಡಿ ಒಂದು ಕಾಲು ಭಾಗದಷ್ಟು ಲಿಂಬೆಹಣ್ಣಿನ ರಸವನ್ನು ತಗೊಳ್ತಾ ಇದ್ದೀನಿ. ಮಿನಿಮಮ್ ಒಂದು ಟೀ ಸ್ಪೂನ್ ಆಗುವಷ್ಟು ಲಿಂಬೆಹಣ್ಣಿನ ರಸವನ್ನು ನೀವು ಈ ಕರಡಿಗೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಸ್ಪೆಷಲ್ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಕರ್ಪೂರ. ಇಲ್ಲಿ ನಾನು ಎರಡು ಚಿಟಿಕಿ ಆಗುವಷ್ಟು ಕರ್ಪೂರವನ್ನು ತಗೊಳ್ತಾ ಇದ್ದೀನಿ ನೋಡಿ. ಕರ್ಪೂರದ ಪುಡಿಯನ್ನು ಈ ಮೊಸರು ಮತ್ತು ಲಿಂಬೆಹಣ್ಣಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಕರ್ಪೂರ ಕೂಡ ಪಿಗ್ಮೆಂಟೇಷನನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಗುಣ ಇದೆ, ಹಾಗಾಗಿ ಸ್ಕಿನ್ನನ್ನು ಸ್ಮೂತ್ ಮಾಡುತ್ತೆ. ಯಾವುದೇ ರೀತಿ ಇರಿಟೇಟ್ ಇದ್ದರೂ ಸ್ಕಿನ್ನಲ್ಲಿ ಅದನ್ನು ಕಡಿಮೆ ಮಾಡುತ್ತೆ. ಅದಲ್ಲದೆ ಈ ಕರ್ಪೂರ ನಮ್ಮ ಸ್ಕಿನ್ನಲ್ಲಿ ಮೆಲನಿನ್ ಪ್ರೊಡಕ್ಷನನ್ನು ರೆಗ್ಯುಲೇಟ್ ಮಾಡಲಿಕ್ಕೂ ತುಂಬ ಒಳ್ಳೆಯದು. ಸ್ಕಿನ್ನಲ್ಲಿರುವಂಥ ಡಾರ್ಕ್ ಸ್ಪಾಟ್ಸ್ಗಳನ್ನು ಕಡಿಮೆ ಮಾಡಿ ಸ್ಕಿನ್ನನ್ನು ಬ್ರೈಟನ್ ಮಾಡಿ ನಮ್ಮ ಸ್ಕಿನ್ನನ್ನು ಅನ್ಈವನ್ ಸ್ಕಿನ್ ಆಗುವ ಹಾಗೆ ಮಾಡುತ್ತೆ. ಇವಾಗ ನೋಡಿ, ಇವುಗಳನ್ನೆಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟು ಇದನ್ನು ನಮ್ಮ ಫೇಸಿಗೆ ಈ ರೀತಿ ನೋಡಿ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಬೇಕು. ನೋಡಿ, ನೀವು ಆಲೂಗಡ್ಡೆ ಮತ್ತು ಐಸ್ ಕ್ಯೂಬ್ ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ಕೊಂಡಿದ್ದೀರಲ್ಲ, ಅದಾದಮೇಲೆ ನೆಕ್ಸ್ಟು ಈ ಕ್ರೀಮನ್ನು ನೀವು ಅಂದರೆ ಈ ಪೇಸ್ಟನ್ನು ತಯಾರಿ ಮಾಡಿಟ್ಕೊಂಡಿದ್ದೀರಲ್ಲ, ಇದನ್ನು ಮುಖಕ್ಕೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಒಂದು ಎರಡು ಮೂರು ಸಲ ಮೇಲಿಂದ ಮೇಲೆ ನೀವು ಅಪ್ಲೈ ಮಾಡ್ತಾನೆ ಇರಬೇಕು. ಲೈಟಾಗಿ ಜೊತೆಗೇ ಮಸಾಜ್ ಮಾಡಿ. ಇದರಿಂದ ಏನಾಗುತ್ತೆ, ನಮ್ಮ ಸ್ಕಿನ್ ಚೆನ್ನಾಗಿ ಬ್ಲೀಚ್ ಆಗುತ್ತೆ, ನ್ಯಾಚುರಲ್ ಬ್ಲೀಚ್ ಆಗುತ್ತೆ. ಯಾವುದೇ ರೀತಿಯ ನಮ್ಮ ಸ್ಕಿನ್ನಿಗೆ ಹಾನಿ ಉಂಟು ಮಾಡುವುದಿಲ್ಲ. ಜೊತೆಗೆ ನಮ್ಮ ಸ್ಕಿನ್ನಲ್ಲಾಗಿರುವಂಥ ಪಿಗ್ಮೆಂಟೇಷನನ್ನು, ಕಪ್ಪು ಕಲೆಗಳನ್ನು ಅದು ಲೈಟಾಗಿ ಬ್ಲೀಚ್ ಮಾಡುತ್ತೆ, ಅದನ್ನು ಕಡಿಮೆ ಮಾಡುತ್ತೆ. ಮತ್ತೆ ತಿರ್ಗಾ ಅದು ಮತ್ತೆ ಪಿಗ್ಮೆಂಟ್ ಆಗದ ಹಾಗೆ ಇದು ಮಾಡುತ್ತೆ. ಇವಾಗ ನಾನಿಲ್ಲಿ ಹೇಳಿದಂಥ ಎರಡೂ ಮೆಥಡನ್ನು ನೀವು ಎಷ್ಟು ಸಲ ಫಾಲೋ ಮಾಡಬೇಕು ಅಂದರೆ ಡೈಲಿ ಟೂ ಟೈಮ್ಸ್, ಮಾರ್ನಿಂಗ್ ಒಂದು ಸಲ ಮತ್ತು ಈವ್ನಿಂಗ್ ಒಂದು ಸಲ. ತುಂಬಾ ಜಾಸ್ತಿ ನಿಮಗೆ ಪಿಗ್ಮೆಂಟೇಷನ್ ಆಗಿದೆ ಅಂದರೆ ಅಂಥವರು ಈ ಮೆಥಡನ್ನು ಟೂ ಟೈಮ್ಸ್ ಫಾಲೋ ಮಾಡಿ, ತುಂಬ ಬೇಗ ನಿಮಗೆ ಕಡಿಮೆ ಆಗುತ್ತೆ. ಸ್ವಲ್ಪ ಲೈಟ್ ಆಗಿದೆ ಅಂತ ಅಂದರೆ ಅವರು ಡೈಲಿ ಒನ್ ಟೈಮ್ ಈ ಮೆಥಡನ್ನು ಫಾಲೋ ಮಾಡಿದ್ರೆ ಸಾಕು. ಸ್ವಲ್ಪ ನೋಡಿ, ನೀವು ಇದನ್ನು ಅಪ್ಲೈ ಮಾಡಿ ಒಂದು ನಿಮಿಷ ನಿಮಗೆ ಡ್ರೈ ಅನಿಸ್ತಾ ಇದೆ ಮುಖ ಅಂದ ತಕ್ಷಣ ಚೆನ್ನಾಗಿ ತಣ್ಣೀರಿನಿಂದ ಫೇಸನ್ನು ವಾಶ್ ಮಾಡ್ಕೊಳ್ಳಿ. ಯಾವುದೇ ರೀತಿಯ ಸೋಪನ್ನಾಗಲಿ ನಿಮ್ಮ ಫೇಸ್ ವಾಶನ್ನಾಗಲಿ ಅಪ್ಲೈ ಮಾಡಬೇಡಿ. ಹಾಗೆ ಮುಖವನ್ನು ನೀರಿನಿಂದ ತೊಳ್ಕೊಂಡು ಬನ್ನಿ. ತುಂಬ ಜನಕ್ಕೆ ಪಿಗ್ಮೆಂಟೇಷನ್ ಜೊತೆಗೆ ತುಂಬಾ ಅಲ್ಲಿ ಇನ್ಫ್ಲಮೇಷನ್ ಆಗಿರುತ್ತೆ ಮತ್ತು ಸ್ಕಿನ್ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿರುತ್ತೆ. ಅಂಥವರಿಗೆ ಈ ಮನೆಮದ್ದು ತುಂಬ ಚೆನ್ನಾಗಿ ಮುಖದಲ್ಲಿ ಯಾವುದೇ ರೀತಿಯ ಡ್ಯಾಮೇಜ್ ಆಗಿದ್ರೂ ಅದನ್ನು ಹೀಲ್ ಮಾಡುತ್ತೆ. ನೋಡಿ, ಇವಾಗ ನೀವು ನೋಡ್ತಿದ್ರಲ್ಲ ನನ್ನ ಫೇಸ್ ಎಷ್ಟು ಫ್ರೆಶ್ ಆಗಿದೆ ಅಂಥೇಳಿ. ನೀವು ಈ ಮೆಥಡನ್ನು ಫಾಲೋ ಮಾಡಿ ನಿಮಗೆ ಗೊತ್ತಾಗತ್ತೆ ನಿಮ್ಮ ಮುಖದಲ್ಲಿ ಎಷ್ಟೊಂದು ಚೇಂಜಸ್ ಆಗುತ್ತೆ ಅಂತ ಮನೆಮದ್ದನ್ನು ಮಾಡಿ ನೋಡಿ, ನಿಮಗೆ ಎಷ್ಟೇ ವರ್ಷಗಳಿಂದಿರುವಂಥ ಬಂಗು, ಪಿಗ್ಮೆಂಟೇಷನ್, ಆ್ಯಕ್ನೆ ಪ್ರಾಬ್ಲಮ್ಸ್ ಇದ್ದರೆ, ಡಾರ್ಕ್ ಸ್ಪಾಟ್ಸ್ಗಳಿದ್ರು, ವೈಟ್ ಹೆಡ್ಸ್, ಬ್ಲಾಕ್ ಹೆಡ್ಸ್ ಇದ್ದರು ಅದೆಲ್ಲ ಕಡಿಮೆ ಆಗುತ್ತೆ.
ಈ ಮನೆ
ಡೆಡ್ ಸೆಲ್ಸ್ ಎಲ್ಲ ರಿಮೂವ್ ಆಗಿ ನ್ಯಾಚುರಲ್ ಆಗಿ ಬ್ರೈಟ್ ಆಗುತ್ತೆ. ತುಂಬಾ ನಿಮ್ಮ ಮುಖಕ್ಕೆ ಶೈನಿಂಗ್ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till and be happy, take care, bye.